ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದ ಮುಳಬಾಗಿಲು ತಾಲೂಕಿನ ಎಲ್ಲ ನಮ್ಮ ಬಂಧುಗಳಿಗೆ ದೀರ್ಘ ಸುಮಂಗಲಿ ಭವದ ಶುಭಾಶಯಗಳು. ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂದ್ರೆ ನಮ್ಮ ತಾಯ್ಲೂರಲ್ಲಿ ತಾಯಲೂರು, ಎಮ್ಮೆನತ, ಮೋತಕ್ಪಲ್ಲಿ, ದೂಲಪಲ್ಲಿ ಪಂಚಾಯಿತಿ, 4 ಪಂಚಾಯಿತಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮ ಜನ, ನಮ್ಮ ಮನಸ್ಸು, ನಮ್ಮ ಕುಟುಂಬ, ನಮ್ಮ ಅಕ್ಕ ತಂಗಿಯರು, ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ನಾವು ಯಾವತ್ತೂ ಚೆನ್ನಾಗಿರಬೇಕು ಅಂತ ಉದ್ದೇಶ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆಗೆ ತಂದಿರತಕ್ಕಂಥ ನಾನು ಮುಖ್ಯವಾಗಿ ನಮ್ಮ 2023 ಕಾಂಗ್ರೆಸ್ ಅಭ್ಯರ್ಥಿ ಅಂತ ಆದಿನಾರಾಯಣನ್ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾವಾಗಲೂ ನಿಮ್ಮ ಜೊತೆನಲ್ಲಿ ನಾವು ನಿಮ್ಮ ಕೈ ಹಿಡ್ಕೊಂಡಿರ್ತೀವಿ, ನೀವೇನು ಟೆನ್ಷನ್ ತಗೋಬೇಕಾಗಿಲ್ಲ, ಆರಾಮಾಗಿರ್ಬೋದು ನೀವು. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂಥ ಅಮಾನನ್ ಅವರಿದ್ದಾರೆ. ಅದೇ ನಮ್ಮ ನೀಲ್ಕಂಠನ್ ಅವರು ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲ, ಆದರೂ ನಾವು ಅವ್ರನ್ನ ನೆನೆಸ್ಕೋಬೇಕಾಗ್ತದೆ. ಯಾಕಂದ್ರೆ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ, ಅವರು ಇನ್ನ ಯಾರು ಬೇರೆಯವ್ರು ಮಾಡ್ತಾ ಇರೋದ್ರಿಂದ ಈಗಲೂ ಅಧ್ಯಕ್ಷ ಅವರೇ. ನೀಲ್ಕಂಠನ್ ಅವ್ರನ್ನ ನಾವು ನೆನೆಸ್ಕೋಬೇಕಾಗ್ತದೆ ಇವತ್ತು ಅವ್ರನ್ನ. ಅವ್ರಿಗೂ ನಾನು ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತೀನಿ. ಅದೇ ನಮ್ಮ ರಾಮಲಿಂಗಾರೆಡ್ಡಿ ಅವರು, ಹಿರಿಯರು ರಾಮಲಿಂಗಾರೆಡ್ಡಿ ಇದ್ದಾರೆ. ಆಮೇಲೆ ನಮ್ಮ ಶಿವಣ್ಣನವರು, ಆಲಂಬೂರು ಶಿವಣ್ಣನವರು ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ MLC ಆದಂಥ ಅನಿಲಣ್ಣವರಿದ್ದಾರೆ, ಕಾರ್ಗಿಲ್ ವೆಂಕಟೇಶ್ ಅವರಿದ್ದಾರೆ, ಆಮೇಲೆ ನಮ್ಮ ಚಿಕ್ಕಪ್ಪ ಅವರಿದ್ದಾರೆ, ದುಗ್ನಳ್ಳಿ ಮಂಜಣ್ಣವರಿದ್ದಾರೆ, ಎಲ್ಲ ನಮ್ಮ CPM Gopal, ಈಗ ಕಾಂಗ್ರೆಸ್ ಗೋಪಾಲಣ್ಣ, ಆಮೇಲೆ ನಮ್ಮ ವೆಂಕಟರಮಣ, ಆಮೇಲೆ ನಮ್ಮ ಗೊರಳ್ಳಿ ವೆಂಕಟೇಶಣ್ಣ ಅವರು, ನಮ್ಮ ಸುಭಾಷ್ ಗೌಡ್ರು ಎಲ್ಲರೂ ಇದ್ದಾರಪ್ಪ. ಎಲ್ಲರಿಗೂ, ನಮ್ಮ ರಾಜಣ್ಣನಿಗೆ, ಎಲ್ಲರಿಗೂ, ಎಲ್ಲ ಸಂಸ್ಥೆಯ ಎಲ್ಲ ಯೂತ್ ಕಾಂಗ್ರೆಸ್, ಮೇಜರ್ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್ ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ. ಇವತ್ತು ಈ ಕಾರ್ಯಕ್ರಮದ ಏನಂದ್ರೆ ಆದಿನಾರಾಯಣ ಅವರು 2023 ಚುನಾವಣೆಯಲ್ಲಿ ಸೋತರು. ಸೋತ್ರೆ ಕೆಲವರು ಏನಂತಾರೆ ಅಂದ್ರೆ, ಸೋತಿದ ತಕ್ಷಣ ಊರ್ ಬಿಟ್ಟು ಹೋಗ್ಬಿಟ್ರಪ್ಪ, ಲೀಡರ್ಸ್ ಬಿಟ್ಬಿಟ್ರು, ಜನಗಳು ಬಿಟ್ಬಿಟ್ರು ಅಂತ ಜನಗಳು ಆರೋಪಗಳು ಮಾಡ್ತಾರೆ. ಆ ಆರೋಪಗಳೆಲ್ಲ ಯಾವುದು ಬರಬಾರ್ದು. ನಾನು ನಿರಂತರವಾಗಿ ಜನಗಳ ಸೇವೆಯಲ್ಲೇ ಇರ್ತೀನಿ, ನಿರಂತರವಾಗಿ ಅವ್ರ ಜೊತೆಯಲ್ಲೇ ಇರ್ತೀನಿ, ನಿರಂತರವಾಗಿ ನಾನು ಜನಗಳ ಸೇವೆಯೇ ನನ್ನ ಉದ್ದೇಶ ಅಂತ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮವನ್ನು ಇಟ್ಕೊಂಡು, ಲೀಡರ್ನು ಜೊತೆಯಲ್ಲಿ ಇಟ್ಕೊಂಡು, ನಮ್ಮ ಅಕ್ಕ ತಂಗಿಯರನ್ನು ಜೊತೆಯಲ್ಲಿ ಇಟ್ಕೊಂಡು ಎಲ್ಲ ಕಾರ್ಯಕ್ರಮಗಳಲ್ಲೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಇವತ್ತು ಅವರು ಆದಿನಾರಾಯಣ ಅವರು ನಿಮ್ಮ ಮುಂದೆ ಇವತ್ತು ಕಂಟಿನ್ಯೂ ಆಗಿ ತಾಲೂಕಲ್ಲಿ ಓಡಾಡ್ತಾ ಇದ್ದಾರೆ. ಯಾವುದೇ ಚುನಾವಣೆ ಬಂದರೂ ಆ ಚುನಾವಣೆಗೆ ಅವ್ರ ಸಹಕಾರ ಬೆಂಬಲ ಎಲ್ಲವನ್ನು ಕೊಟ್ಕೊಂಡು ಓಡಾಡ್ತಾ ಇದ್ದಾರೆ. ಯಾರಿಗೇ ಆಗಲಿ ದುಡ್ಡು ಸುಮ್ಮನೆ ಬರೋದಿಲ್ಲ, ನನಗೂ ಬರೋದಿಲ್ಲ, ಅವ್ರಿಗೂ ಬರೋದಿಲ್ಲ, ಯಾರಿಗೂ ದುಡ್ಡು ಸುಮ್ಮನೆ ಬರೋದಿಲ್ಲ. ಪತ್ರಕರ್ತರಿಗೂ ಸುಮ್ಮನೆ ಕೂತ್ಕೊಂಡ್ರೆ ನಿಮಗೂ ದುಡ್ಡು ಬರೋದಿಲ್ಲ. ನೀವು ಏನೋ ಯೂಟ್ಯೂಬ್ ಪತ್ರಕರ್ತರು ಕೆಲಸ ಮಾಡಿದ್ರೆ ನಿಮ್ಗೆ ಸಂಬಳ ಬರುತ್ತೆ, ಕರೆಕ್ಟ್ ಇಲ್ವಾ ಸರ್? ಪ್ರಕಾಶ್ ಸರ್ ಕೊಡಲ್ವಾ? ಕೊಡ್ತಾರೆ, ಯಾಕೆ ಕೊಡಲ್ಲ? ಈ ಯೂಟ್ಯೂಬ್ ಇವ್ರು ಒಳಗಡೆ ಹಾಕೊಂಡ್ರೆ, ಯೂಟ್ಯೂಬ್ ಹಾಕೊಂಡ್ರೆ ಆಗೋದು. ಸುಮ್ಮನೆ ಬಂದ್ರೆ ಬರುತ್ತಪ್ಪ ದುಡ್ಡು? ಬರೋದಿಲ್ಲ, ಕಷ್ಟಪಡಬೇಕು. ಅದೇ ರೀತಿಯಲ್ಲಿ ನಮ್ಮ ಆದಿನಾರಾಯಣ ಅವರು ಅಷ್ಟೇ, ಅವರ ಸ್ವಂತ ದುಡಿಮೆಯಿಂದ ಸ್ವಂತ ಕಷ್ಟಪಟ್ಟು ಯಾವುದೇ ಜನಗಳ ಆಸೆ ಇಲ್ಲದೆ, ಜನಗಳ ಕಡೆಯಿಂದ ಏನು ತಗೊಳ್ಳದೆ, ಜನಗಳ ಕಡೆಯಿಂದ ಯಾವುದು ಏನು ಇದು ಮಾಡ್ಕೊಳ್ಳದೆ ಅವರ ಸ್ವಂತ ವೆಚ್ಚದಲ್ಲಿ ಇವತ್ತು ಈ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ನಾನು ಈ ತಾಯಂದ್ರಲ್ಲಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೇನೆ.
ನೀವು ಅವ್ರ ಆಶೀರ್ವಾದ ಇರ್ಬೇಕು, ಯಾವತ್ತು ನಿಮ್ಮ ಕೈ ಆಶೀರ್ವಾದ ಅವ್ರ ಇರ್ಬೇಕು ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೇನೆ. ಖಂಡಿತವಾಗ್ಲೂ ಯಾವತ್ತು ಈ ತಾಲೂಕಿಗೆ ಸೇವೆ ಮಾಡೋದಕ್ಕೆ ನಾವೆಲ್ಲರೂ ನಿಮ್ ಜೊತೆಯಲ್ಲಿ ಇರ್ತೀವಿ. ಇವತ್ತಿನಿಂದ ಎಲ್ಲ 2004ರಿಂದ ಇವತ್ತರೆಗೂ ನಿರಂತರವಾಗಿ ನಾವು ಈ ತಾಲೂಕಿನ ಸೇವೆ ಮಾಡ್ತಾ ಇದ್ದೀವಿ. ನಾನು ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೆ. ನಾನು ಕೋಲಾರಲ್ಲಿ MLA ಇದ್ದೆ. ಇವಾಗ ಕಂಟಿನ್ಯೂ ಆಗಿ ನಮ್ಮ ಆದಿನಾರಾಯಣ ಅವರು ಬಂದಿದ್ದಾರೆ. ಅದರ ಜೊತೆಗೆ ಇವಾಗ ಆ ಕಂಟಿನ್ಯೂಟಿನಲ್ಲಿ ಅದ್ರ ಜೊತೆಗೆ ನಮ್ಮ ಅಂಜು ಬಾಸ್ ಒಬ್ಬರು ಸೇರ್ಕೊಂಡಿದ್ದಾರೆ ನಮ್ಮ ಜೊತೆನಲ್ಲಿ. ಅಂಜು ಬಾಸು ಇವತ್ತು ಎಲ್ಲಾ ಜಾಗದಲ್ಲೂ ಸೇವೆಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಅವ್ರ ಪಾಟ್ಗೆ ಅವರು ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಇವತ್ತು ನಾನು ಎಲ್ಲರಲ್ಲಿ ತಾಲೂಕಿನ ಜನರಲ್ಲಿ ಮಾತ್ರ ಬೇಡ್ಕೊಳ್ಳೋದೊಂದೇ, ಅಭಿವೃದ್ಧಿ ಆಗ್ಬೇಕು ತಾಲೂಕು, ನೀವೆಲ್ಲರೂ ಒಮ್ಮತದಿಂದ ಇರಬೇಕು, ನೀವೆಲ್ಲರೂ ಆಶೀರ್ವಾದ ಮಾಡಬೇಕು. ಯಾವತ್ತು ಆಶೀರ್ವಾದ ಮಾಡಿದ್ರೆ ಆವತ್ತೇ ಅಭಿವೃದ್ಧಿ ಆಗೋದಕ್ಕೆ ಒಳ್ಳೆ ಇದಾಗುತ್ತೆ. ಅದೇ ಈ ಸರಿ ಏನಾದ್ರು ಆದಿನಾರಾಯಣ ಅವ್ರು ಗೆದ್ದಿದ್ರೆ ಇವತ್ತು ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗೋದು ಅಂತ ನೀವೆಲ್ಲ ನೆನ್ಸ್ಕೊಳ್ಳಿ. ನೀವೆಲ್ಲ ನೆನ್ಸ್ಕೊಂಡು ಅಣ್ಣ ಸಪೋರ್ಟು, ಸುರೇಶ್ ಅಣ್ಣ ಸಪೋರ್ಟು, ಈ ಕಡೆ ನಮ್ಮ ಕೃಷ್ಣ ಬೈರೇಗೌಡರು, ಅನಿಲ್ ಅಣ್ಣ ಅವರು, ನಾವೆಲ್ಲರೂ ಜೊತೆಗಿದ್ದು ಯಾವ ರೀತಿ ಇರ್ಬೇಕಂದ್ರೆ ಅದೇ ತರ ಒಳ್ಳೆ ಶಕ್ತಿವಂತರಾಗಿರ್ತಾ ಇದ್ವಿ ನಾವು. ಆದ್ರೂ ಪರವಾಗಿಲ್ಲ, ಹಂಗಂತ ಆದಿನಾರಾಯಣನವರು ಜಾಗ ಬಿಡದೆ ಅವರು ಬಂದು ನಿಮ್ ಜೊತೆನಲ್ಲಿ ನನ್ಗೆ ಇಷ್ಟು ಜನ ಓಟ್ ಹಾಕಿದ್ರೆ ಇವ್ರ ಜೊತೆ ಯಾವತ್ತೂ ನಾನು ಇರಬೇಕು ಅಂತ ಇವತ್ತು ನೀವೆಲ್ಲರ ಜೊತೆಲಿ ಇದ್ದಾರೆ. ನಿಮ್ಮೆಲ್ಲರ ಜೊತೆ ನಿಮ್ಮ ಸೇವೆಗಾಗಿ ಇವತ್ತು ಡೈಲಿ ಓಡಾಡ್ಕೊಂಡಿದ್ದಾರೆ. ಇದೆಲ್ಲ ಅವ್ರ ಸ್ವಂತ ದುಡಿಮೆಯಲ್ಲಿ ಅವ್ರು ಕಷ್ಟಪಟ್ಟಿರುವಂತ ದುಡ್ಡಲ್ಲಿ ಅವರು ಈ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಡು ಬರ್ತಾ ಇರೋದು. ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಚೆನ್ನಾಗಿರ್ಬೇಕು, ನಾವು ಅವ್ರು ಓಟ್ ಹಾಕಿದ್ದಾರೆ, ನನ್ನನ್ನು ಗೌರವಿಸಿದ್ದಾರೆ. ಆದ್ರಿಂದ ಓಟ್ ಹಾಕಿರೋರು ಬೇರೆ, ಓಟ್ ಹಾಕದೇ ಇರೋರು ಬೇರೆ ಅಂತ ಯಾವತ್ತೂ ನೆನ್ಸ್ಕೊಳ್ದೆ ಎಲ್ಲರೂ ಒಂದೇ ನಾವು ಅಂತ ತಿಳ್ಕೊಂಡು ಇವತ್ತು ನಿಮ್ಮೆಲ್ಲರ ಜೊತೆ ಅವ್ರ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಕಾರ್ಯಕ್ರಮ ಹಿಂಗೆ ಕಂಟಿನ್ಯೂ ಆಗಲಿ. ನೆಕ್ಸ್ಟ್ ನವೆಂಬರ್ ಅಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬರುವಂತ ಸೂಚನೆಗಳಿದಾವೆ. ಆಮೇಲೆ ಜನವರಿನಲ್ಲಿ ಗ್ರಾಮ ಪಂಚಾಯತಿ ಎಲೆಕ್ಷನ್, ಗ್ರಾಮ ಪಂಚಾಯತಿ ಆಮೇಲೆ ಮುನ್ಸಿಪಾಲಿಟಿ ಎಲೆಕ್ಷನ್ಸ್ ಬರುವಂತ ಸೂಚನೆಗಳಿದಾವೆ. ಅದರಿಂದ ಈ ಕಾರ್ಯಕ್ರಮ ಅತಿ ವೇಗವಾಗಿ ಎಲ್ಲಾ ಕಡೆ ಇದನ್ನ ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ, ಇನ್ನ ಒಂದ್ಸಲಿ ಮುಳಬಾಗಲ್ ತಾಲೂಕಿನ ಜನರ ಪರವಾಗಿ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರ ಪರವಾಗಿ ಆದಿನಾರಾಯಣನವರು, ಅವ್ರ ಕುಟುಂಬಕ್ಕೆ, ಅವರ ಶ್ರೀಮತಿ ಅವರಿಗೆ ಎಲ್ಲರಿಗೂ ದೇವರು ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಅವ್ರನ್ನ ಒಳ್ಳೆ ರೀತಿಯಲ್ಲಿ ಅವ್ರ ಆಶೀರ್ವಾದ, ದೇವರ ಆಶೀರ್ವಾದ ಇರಲಿ, ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ನಮಗೆ ಏನೇ ಆದ್ರೂ ಕಾಂಗ್ರೆಸ್ ಪಕ್ಷದ ಮುಳಬಾಗಲ್ ತಾಲೂಕಲ್ಲಿ ನಾಯಕರು ಅಂದ್ರೆ ನಮ್ಗೆ ಆದಿನಾರಾಯಣ ಅವರೇ. ಅವರೇ ನಮ್ಮ ನಾಯಕರು ಕಾಂಗ್ರೆಸ್ ಪಕ್ಷಕ್ಕೆ ಮುಳಬಾಗಲ್ ತಾಲೂಕಲ್ಲಿ. ನಾನು ಮೊದಲು ಮಾಜಿ ಶಾಸಕನಾಗಿರ್ಬೋದು ಈ ಊರಲ್ಲಿ, ಇವತ್ತು ಹಾಲಿ ಶಾಸಕನಾಗಿ ಕೋಲಾರಲ್ಲಿ ಇರ್ಬೋದು. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ತೀರ್ಮಾನ ಆಗ್ಬೇಕಂದ್ರೂ ಅವರೇ ನಮ್ಮ ನಾಯಕರು ಅಂತ ಹೇಳ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಆ ಸಿದ್ಧಾಂತ ಇದೆ. ಏನಂದ್ರೆ ಯಾರಾದ್ರೂ ಸೋತಿದ್ರೆ ಅದು ಯಾವುದೇ ಕೆಲಸ ಕಾರ್ಯಗಳಾಗ್ಬೇಕಂದ್ರೆ ಅವ್ರ ಮುಖಾಂತರವಾಗಿ ಎಲ್ಲವನ್ನು ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಆ ಸಿದ್ಧಾಂತ ಇದಾವೆ. ಅದರಿಂದ ನಮ್ಮ ನಾಯಕರವರೇ. ಅವರು ಈ ತಾಲೂಕಿನ ಮುಂದಿನ ದಿನಗಳಲ್ಲಿ ಅವರು 2028ಕ್ಕೆ ನಿಮ್ಮೆಲ್ಲರ ಮುಂದೆ ಚುನಾವಣೆ ಸ್ಪರ್ಧಕ್ಕೂ ರೆಡಿಯಾಗಿದ್ದಾರೆ. ಅವರ ಮುಂದೆನೂ ಬರ್ತಾರೆ. ಯಾವತ್ತು ನೀವು ಆ ಆಶೀರ್ವಾದವನ್ನು ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ, ನಿಮ್ಮೆಲ್ಲ ಮಹಿಳೆಯರಿಗೆ ನಾನು ಇನ್ನೂ ಒಂದ್ಸರಿ ಧನ್ಯವಾದ. ನಿರ್ಮಾಣ ಸ್ವಲ್ಪ ಲೇಟ್ ಆಗಿದೆ, ಲೇಟ್ ಆದ್ರೂ ಪರವಾಗಿಲ್ಲ. ಒಂದು ವರ್ಷದಿಂದ ಇವಾಗ ನಾವು ಆದಿನಾರಾಯಣನವ್ರು ಸೋತ್ 2 ವರ್ಷ ಆಯ್ತು. 2 ವರ್ಷದಿಂದ ಸುತ್ತಾಡ್ಕೊಂಡೇ ಇದಾರಲ್ಲ, ನಿಮ್ಗೋಸ್ಕರ ಓಡಾಡ್ತಾನೆ ಇದಾರಲ್ಲ. ಈ ಸೀರೆಗಳು ತರೋಕ್ಕೋಸ್ಕರ ಒಂದು 10 ಸಲ ಫ್ಲೈಟ್ ಅಲ್ಲಿ ಹೋಗಿರ್ತಾರೆ ರಾಜಸ್ಥಾನಿಗೆ, 10 ಸಲ ಹೋಗಿರ್ತಾರೆ.
ಸೂರತ್ಗೆ ಒಂದು 10 ಸಲ ಹೋಗಿರ್ತಾರೆ ಅವರು. ಅದರಿಂದ ಇವತ್ತೇ ಸ್ವಲ್ಪ ಒಂದು 2-3 ಲೇಟ್ ಆಗಿರ್ಬೋದು. ನಮ್ಮ ಹೆಣ್ಮಕ್ಳು, ಮುಳಬಾಗಿಲು ಹೆಣ್ಮಕ್ಳು ಹೆಂಗೆ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಕಷ್ಟ ಆದ್ರೂ ಆಯ್ತಣ್ಣ ಸರಿನಾ ಅಂತ ಹೇಳ್ತಾರೆ. ಅದರಿಂದ ಈ ಕಾರ್ಯಕ್ರಮವನ್ನು ಸಂತೋಷವಾಗಿ ಎಲ್ಲ ಕುತ್ಕೊಂಡು ಜಾಗದಲ್ಲಿ ಕುತ್ಕೊಂಡು ಈ ಕಾರ್ಯಕ್ರಮವನ್ನ ಮುಗಿಸಿ ಅವ್ರಿಗೆ ಆಶೀರ್ವಾದ ಮಾಡಿ ತಾವು ಮನೆಗಳಿಗೆ ಹೊರಡಬೇಕು ಅನ್ನೋದು ನನ್ನ ಆಸೆ ಆಗಿದೆ. ಇನ್ನೂ ಒಂದ್ಸಲಿ ಅವರಿಗೆ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.